ಅಲ್ಲ, ನಾ ಹೇಳಿದ್ರೆ ನಿಂಗೆ ಸಿಟ್ಟು ಬರ್ತದೆ. ಹೀಗೆ ನಾನು ತವ್ರ ಮನೆಗೆ ಹೋಗೋಕ್ಕಾಗಿ ಇವರು ಆಡ್ ತಡಿತಾರೆ ಅಂಥೇಳಿ ಲೆಕ್ಕ ಹಾಕ್ತೀಯೇನ? ಈಗ ಎಂತಕ್ಕೆ ಬೇಕು ನೋಡೋಣ. ನಿನ್ನ ಇದು ನಿಂಗೆ ಹೆಚ್ಚಾಗಿದೆ ಈಗ. ನಿನ್ನ ಆರೋಗ್ಯ ನೋಡ್ಕೊಂಡು ಯಾವುದೋ ಒಂದು ಕಡೆ ಗನಾಗಿ ಇರ್ಬೇಕು, ಹೌದಾ ಅಲ್ಲ? ದಿನ ಬೆಳಗಾದ್ರೆ ಹಾಗೆ ಹೋಗ್ತಾ ಇದ್ರೆ ಅಲ್ಲ, ಅವರಿಬ್ಬರು ಗಂಡ ಹೆಂಡತಿ ಏನಾರು ಜಗಳ ಮಾಡ್ಕೊಂಡು ಎಷ್ಟೊತ್ತಿಗೆ ನಿಂಗೆ ಸುಮ್ಮನೆ ಇರೋಕ್ಕಾಗ್ತದ? ಎಂಥವ್ರು ಒಂದು ಮಾತು ಹೇಳ್ಬೇಕಾಗ್ತದೆ. ಟೆನ್ಷನ್ ಮಾಡ್ಕೋಬಾರ್ದು ಗೊತ್ತಾನೋ ಈ ದಿನದಲ್ಲಿ. ನೀವೆಲ್ಲ ನಮಗೆ ಹೇಳ್ಬೇಕಪ್ಪ ಇದನ್ನು. ನೋಡಿದ್ರೆ ನೀನೇ ಹಿಂಗೆ ಮಾಡ್ಕೋತೀಯ. ನಾನು ಮತ್ತು ವಾಗೇಶನ ಹತ್ರ ಹೇಳ್ಬೇಕು ಅಂದ್ಕೊಂಡು ಅವಳು ಸುಮ್ಮನೆ ಹಾಕೊಂಡೆ. ನೀ ಎಲ್ಲರೂ ಹೋಗಲೇಬೇಕು ಅಂತ ಹೊರಡೋದು, ಅವ ಬೇಡ ಅಂತ ಅಡ್ತಡಿಯೋದು, ಮತ್ತು ಅದಕ್ಕೊಂದು ಜಗಳ ನಮ್ಮ ಮನೇಲಿ ಶುರು ಆದರೆ ಏನು ಗತಿ ಸಾಯದ ನೋಡು. ಆದಷ್ಟು ನಿನ್ನ ತಂಗಿಗೆ ಫೋನ್ ಮಾಡಿ ಹೇಳು ಇಲ್ಲಿಂದನೇ. ನೀನು ಹಿಂಗೆ ಬತ್ತಾರೆ ನಿನ್ನ ಗಂಡ, ನಿನ್ನ ಗಂಡನ ಜೊತೆ ಹೋಗು ಅಂತ. ಇಲ್ಲಿ ಇಲ್ಲಿಗೆ ಬರೋಕೆ ಹೇಳ್ತಲ್ಲ, ಬರಲಿ ಬಿಡ. ಏನಿಲ್ಲ, ನಾಲ್ಕು ಜನ ಇದ್ದ ಮನೆಯೆಲ್ಲ ಏನೆಲ್ಲ ಬಂದು ಎರಡು ದಿನ ಇದ್ದು ಹೋಗಲಿ. ನಾನೇನು ಅದಕ್ಕಲ್ಲ ಅನ್ನಲ್ಲಪ್ಪ. ಹೆಣ್ಮಕ್ಳು ಅಂದರೆ ಎಲ್ಲರೂ ಒಂದೇ, ಗನಾಗಿರ್ಬೇಕು. ಮೊನ್ನೆ ಏನೋ ನೀನು ಹೇಳಲ್ಲ ಅಂತ ಹೇಳಂತಾರ ಮನ್ಸಿಗೆ ಬೇಜಾರಾಗ ಹಂಗೆ ಮಾತಾಡಿದ್ ಬಿಟ್ರೆ ಏನಿಲ್ಲ, ಇಲ್ಲೇ ಬಂದಿರಲಿ ನೋಡು. ಹೋಗಲೇಬೇಕು ಅನ್ನೋದಾದ್ರೆ ಹೋಗು, ನಾನೇನು ಬೇಡ ಅನ್ನಲ್ಲ. ಆದ್ರೆ ಮಾತ್ರ ಭಾಳ ಮಾತುಕತೆ ಮಾಡೋಕೆ ಹೋಗಬೇಡ ಅಲ್ಲಿ ನೋಡು, ಹೇಳಿನಿ. ಅದಲ್ಲದೆ ನೀನು ನೋಡಿದ್ರೆ ನಂಗೊಂಥರ ಭಾಳ ವಿಚಿತ್ರ ಕಾಣ್ತದೆ. ಈಗ ಅಂತ ತಿನ್ನಕೊಂಡಕ್ಕೇನ ಕಮ್ಮಿ ಮಾಡ್ಕೊಳಲ್ಲ, ನನಗೆಲ್ಲ ಇದು ಮಾಡ್ತಾ ಇದ್ದೀಯ. ಆದರೆ ಇಷ್ಟೊತ್ತಿಗೆ ಹಂಗೆ ಒಂಚೂರು ಹೊಟ್ಟೆ ಕಾಣ್ತಿರ್ಬೇಕಿತ್ತಪ್ಪ. ಏನು ನೋಡು, ಡಾಕ್ಟ್ರಿಗೂ ಸರಿಯಾಗಿ ತೋರಿಸ್ಬೇಕು, ಸ್ವಲ್ಪ ಓಡಾಟನ ಕಮ್ಮಿ ಮಾಡಬೇಕು. ಎಲ್ಲಕ್ಕಿಂತ ಹೆಚ್ಚು ಹೊಟ್ಟೆಗೆ ತಿನ್ನೋದು ಮಾಡೋದಕ್ಕಿಂತ ಹೆಚ್ಚು ಮನಸ್ಸಲ್ಲಿ ಯತೆ ಮಾಡಬಾರ್ದಂತೆ ಗೊತ್ತಾನೋ. ನಮ್ಮಮ್ಮ ನಿನ್ನ ಗಂಡ ಹೊಟ್ಟೆಲಿರೋಷ್ಟೊತ್ತಿಗೆ ಹಾಗೆ ಹೇಳೋದು, ಎತೆ ಪಡಬೇಡ ನೀನು, ಎತೆ ಪಡಬೇಡ, ಬಾಕಿದ್ದೆಂತ ಬೇಕಾರಾಗಲಿ ನೋಡ್ಕೊತೀನಿ, ಎತೆ ಪಡಬೇಡ ಅಂತ ಹೇಳೋದು. ಆದರೂ ಎಲ್ಲಿ, ಅಯ್ಯೋ ಇಲ್ಲಿ ನನ್ನ ಭಂಗ ಅಂದರೆ ಅದೆಷ್ಟು ಕಣ್ಣೀರು ಹಾಕ್ತಿದ್ನೇನ. ಅದಕ್ಕೆ ನೋಡ ಅವನಿಗೊಂಥರ ಬುದ್ಧಿನೇ ಸುಸಂತ್ರ ಇಲ್ಲ ಅವತ್ತಿಂದ. ಇಲ್ಲ ಅಮ್ಮ, ಹಾಗೆಲ್ಲ ಏನಿಲ್ಲ. ನಿಮ್ಮ ಮಗಗೆ ನೀವು ಆಮೇಲೆ ಮುದ್ದು ಮಾಡಿ ಬೆಳೆಸಿದ್ರಿ ಹಿರಿ ಮಗ ಅಂತ, ಹಂಗಾಗಿ ಅವ್ರು ಹಂಗಾಗಿದ್ದು. ನೀವು ಗರ್ಭಿಣಿಯಾಗಿ ಎಷ್ಟೊತ್ತಿಗೆ ನೀವು ಹತ್ತಿದ್ರಿ ಅಂತ ಅಲ್ಲ. ಹಾಗೆಲ್ಲ ಆಗೋದಾಗಿದ್ರೆ ಎಷ್ಟು ಜನ ಎಲ್ಲ ಎಷ್ಟು ಕಷ್ಟದಲ್ಲೆಲ್ಲ ಒಂದು ಮಗುನ ಹೆರಲ್ಲ, ಅವರೆಲ್ಲ ಎಂತೆಂಥ ದೊಡ್ಡ ವ್ಯಕ್ತಿಗಳಾಗಲ್ಲ. ಆಮೇಲೆ ನಾವು ಬೆಳೆಸೋದ್ರಲ್ಲೂ ಇರ್ತದತ್ತೆ ಅಲ್ಲ, ಇರ್ಬೋದು ನಿಮ್ಮದನ್ನೇ ನಾನು ಅಲ್ಲ ಅನ್ನಲ್ಲ. ಆದ್ರೆ ನಿಮ್ಮ ಮಗ ಹಂಗೆ ಆಗೋದಕ್ಕೆ ಮಾತ್ರ ಅದು ಕಾರಣ ಅಲ್ಲ, ಗ್ಯಾರಂಟಿ. ಸುಮ್ಮನೆ ನೀನು ನಾನು ಯಾರು ಹೇಳಿದ್ರೆ ಹಿಂಗೆ ಹೇಳ್ತೀಯ. ಹೋಗ್ಬೇಕಂತ ಕಂಡ್ರೆ ಹೋಗು ಮಾರತಿ, ನಾ ಹಂಗೇನೀಗ ಅಲ್ಲ ಅಲ್ಲ, ನಾನು ಹೋಗೋಕ್ಕಾಗಿ ಹೇಳಿದ್ದಲ್ಲ. ನೀವು ಈ ಥರ ಹೇಳಿದ್ರಲ್ಲ ಅದು ಕೇಳಿದ, ಅದು ನೀವು ಹೇಳೋ ಸುಳ್ಳೇನಲ್ಲ. ನಾನು ಇನ್ನೊಂದ್ಸತಿ ಫೋನ್ ಮಾಡ್ತೀನಿ ಅಮ್ಮಗೆ. ಅದು ಅಮ್ಮಗೆ ಒಬ್ಬಳೇ ಇರ್ತದಲ್ಲ, ಈ ಥರ ನಾವಿಬ್ರು ಅಕ್ಕ ತಂಗಿ ಒಟ್ಟಿಗಿದ್ರು ಸ್ವಲ್ಪ ಸ್ವಲ್ಪ ನಾವು ನಾವೇ ಮಾತಾಡ್ಕೋಬೋದು ಅಂಥೇಳಿ. ಅದು ಈಗ ಸ್ವಲ್ಪ ಬೇಜಾರಲ್ಲೇ ಅದೇ ರಾಕೇಶ್ ಮೇಲೆ. ಎಂತ ಅಂತ ನೋಡ್ತೀನಿ, ನಾನು ಇನ್ನೊಂದು ಸತಿ ಫೋನ್ ಮಾಡ್ತೀನಿ. ನೀನೇ ಬಾರೆ ಅಕ್ಕ ಅಂದರೆ ಹೋಗಿ ಬಂದುಬಿಡ್ತೀನಿ. ಬಂದಳಿನ ಸದ್ಯಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀನಿ. ಆದ್ರೆ ಅಮ್ಮನ್ನೂ ಕರ್ಕೊಂಡೇ ಬರ್ತೀನಿ. ಹಂಗೆ ಮಾಡು, ಹಂಗೆ ಮಾಡ್ಬೇಕಾದ್ರೆ ನೀನು ಅಮ್ಮನ ಕರ್ಕೊ ಬಾ. ಅವರಿಗೆ ಪಾಪ ಅಲ್ಲೇ ಒಬ್ಬರಿಗೆ ತಲೆ ಬಿಸಿ ಅಂತ ಮಾಡ್ತಾರೆ, ಬಂದು ಇದ್ದು ಹೋಗಲಿ ಬೇಕಾದ್ರೆ ಒಂದು ತಿಂಗಳ ದಿನನೇ. ತಿಂಗಳೆಲ್ಲ ಇರೋಕ್ಕಾಗಲ್ಲ ಅಂತೂ ಒಂದು ಸ್ವಲ್ಪ ದಿವಸ ಬೇಜಾರು ಕಳಿಯೋ ತನಕ ಬಿಟ್ಕೋಬೇಕು ಅಂತ. ಅದೆಲ್ಲ ಅಪ್ಪಾಜಿನೂ ಒಬ್ಬರೇ ಆತಾರಲ್ಲ, ಅವರಿಗೂ ಮತ್ತು ಬೇಜಾರಲ್ಲನ. ಈಗ ಎಂತ ನಿನ್ನ ತಂಗಿ ಗಂಡ ಫೋನ್ ಮಾಡಿದಾಗ ಎಂತ ಹೇಳ್ದ? ಹೋಗ್ತೀನಿ ಅಂತ ಹೇಳ್ದ್ನಾ? ಹ್ಞೂ, ಅದೇ ಹೇಳಿದ್ರವರು, ನಾನು ಹೋಗ್ತೀನಿ ಪೌರತನ್ನ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಆದರೆ ಅವ್ರು ಹೋದ್ಮೇಲೆ ಗ್ಯಾರಂಟಿ, ಹೋಗೋ ತನಕ ನಂಬಂಗಿಲ್ಲ ಅವರನ್ನು.
ಹಾಂ ಹಾಂ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಆದರೂ ಫೋನು ಎಲ್ಲಿ ಒಂದೊಂದು ಸತಿ ಎಲ್ಲಾರು ಇಟ್ಟಿರ್ತದೆ, ಅದು ಅಲ್ಲೇ ನೆಟ್ವರ್ಕ್ ಸಿಗೋಲ್ಲ, ಇಲ್ಲ ಸ್ವಿಚ್ ಆಫೇ ಆಗ್ಯದ ಎಂಥದ. ನಾ ಹೇಳ್ತೀನಿ ಹೇಳ್ತೀನಿ. ಹಾಂ ಹಾಂ ಇಬ್ಬರು ಎಂತ ಎಲ್ಲ ಬರೋದಾದ್ರೆ ಮತ್ತು ಇಬ್ಬರು ಬರಲೇಬೇಕು. ನೋಡ್ತೀನಿ ನೋಡ್ತೀನಿ ಹೇಳ್ತೀನಿ ತಡೀರಿ. ಸರಿತನ ಹತ್ರ ಮಾತಾಡಿ ಆಮೇಲೆ ಹೇಳ್ತೀನಿ.
ಓ, ಯಾರು ಅಮ್ಮ ಫೋನ್ ಮಾಡಿದೇನ? ಓ, ನನ್ನ ಮೊಬೈಲೆಲ್ಲ ಆ ಕಡೆ ಮೇಲೆ ಇಡಬೇಕು ಅಂತ ಮಾಡಿದೆ, ಮರ್ತೇ ಹೋಗಿದ್ದು. ನಂಗೆ ಮಾಡಿ ಮಾಡಿ ಇವ್ರಿಗೆ ಮಾಡ್ತೇನ.
ಸರಿತಾ, ನಿಮ್ಮ ಅಮ್ಮ ಫೋನ್ ಮಾಡಿದ್ರು ಮಾರತಿ, ಬರ್ಬೇಕಂತಲ್ಲ ನಾಳೆ. ನೀ ಹಿಂಗಂತ ಕಂಡಿದ್ರೆ ಇನ್ನೊಂದು ಎರಡು ದಿನ ಇದ್ದೇ ಬರ್ಬೋದಿತ್ತು ಮಾರತಿ. ಎಂತ ಸುಮ್ಮನೆ ಹಿಂದೆ ಮುಂದೆ ಓಡಾಡಕ್ಕ ಇಲ್ಲಿ. ರಾಕೇಶ್ ಏನ ಹೋತನಂತೆ ನಾಳೆ ನಿಮ್ಮ ಮನೆಗೆ, ಅದಕ್ಕೆ ನೀನು ಎಂತಕ್ಕೆ ನೋಡೋಣ, ಏನು ಹೊಸ ಮದುಮಗನೇ ಅವ?
ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾತಾಡ್ತೀರಲ್ಲ ಹಂಗಾರೆ. ನನ್ನ ಹತ್ರ ಏನೂ ಹೇಳಲ್ಲ, ನಾನು ಮನೆವಲ್ಲನೂ ಹಂಗನು ಹಿಂಗನು ಅಂತೀರಿ. ಈಗ ಹೇಳದ್ಮೇಲೆ ನೋಡಿ ಹೆಂಗೆ ಮಾತಾಡ್ತಿದ್ದೀರಿ. ಹೊಸ ಮಗ ಅಂತೇಳಿ ಹೇಳ್ತಾರಾ? ಏನೇನು ಆಗಿದೆ ಅಂತ ಗೊತ್ತು. ಈಗ ಇವರು ಬೇಜಾರಲ್ಲಿ ಹೋಗೋದು, ಅಲ್ಲಿರೋರು ಬೇಜಾರಲ್ಲಿ ಇರೋದು, ಒಂಥರ ಮಾತಾಡ್ಸೋಕ್ಕೆಲ್ಲ ಸರಿ ಆಗಲ್ಲ. ಅದಕ್ಕೆ ಯಾರು ಒಬ್ರು ಇತ್ತಿರ ಆತಿತ್ತು ಮಾರತಿ. ಈಗ ನಾನೀಗ ರಾಕೇಶ್ ಹತ್ರ ಫೋನ್ ಮಾಡಿ ಮಾತಾಡಿನಲ್ಲ, ಹಾಗಾಗಿ ಒಂಚೂರು ನೀನು ಬಂದಿದ್ರೆ ಅನುಕೂಲ ಆತಿತ್ತು ಅನ್ನೋದು. ನೀವು ನೋಡಿದ್ರೆ
ನೀವು ನೋಡಿದ್ರೆ ಅನ್ನಕ್ಕೆ ನಾಳೆ ನಿಂಗೆ ಗೊತ್ತಿಲ್ಲ. ಈ ನಮ್ಮಪ್ಪ ಮಾಡೋದು ಹಾಗೆ, ನಾಲ್ಕೈದು ಜನಿನ ಬರೋಕ್ಕೆ ಹೇಳ್ಯಾರೆ ಆ ಇದ್ರ ಗಿಡ ಕೀಳೋಕ್ಕೆ. ಇದ್ರೆ ಇದ್ದು ಕೂತಿತ್ತು ಅಲ್ಲೇ, ಇವರಿಗೊಂದು ಅದನ್ನು ಪೂರ್ತಿ ಕಿತ್ತು ಆರಿಸ್ಬೇಕು ಅಂತಾರೆ. ಎಂತ ಮಾಡ್ತಾರೆ ಈಗ? ಮೊದಲೇ ಹೇಳಿದರೆ ನಾನು ಅವ್ರಿಗೆ ಬರೋರಿಗಾರು ಬೇಡ ಅಂತನಾರು ಹೇಳ್ತಿದ್ದೆ.
ಓ ನಾಳೆ ಈಗ ನಾಲ್ಕೈದು ಜನ ಊಟಕ್ಕಿರ್ತಾರಾ? ಅಯ್ಯೋ, ಮೊದಲೇನಾರು ಹೇಳಿದ್ರ ಮರನ ತರಕಾರಿ ಎಲ್ಲ ಹೆಚ್ಚಾರು ಇಟ್ಕೋತಿದ್ದೆ.
ಹಂಗಾರೆ ಒಂದು ಕೆಲಸ ಮಾಡ್ತೀನಿ, ಅಪ್ಪಾಜಿನ ಬರೋಕ್ಕೆ ಹೇಳ್ತೀನಿ, ನಾ ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗ್ತೀನಿ. ಸುಮ್ಮನಿದ್ದು ಬಿಡ, ಎಂತ ಬೈಕಲ್ಲಿ ಹೋಗೋದ? ಬಾಯಿಗಿನ ಮತ್ತೆ ಬಾಯಲ್ಲೇ ಅದೇ, ಮತ್ತೆ ಇದ್ರದ್ದೇ ಇದು ಹೇಳ್ತದೆ. ಏನು ಸಸುತ್ರ ಇರೋ ಮನಸ್ತೇನೆ ನೀನ ಬೈಕಲ್ಲಿ ಹೋಗೋಕ್ಕೆ? ಏನು ಬೇಡ.
ಅದೇಯ ಕಡೆಗೆ ಒಂದು ಒಂದೂವರೆ ಆದರೆ ಸುಮ್ಮನಿರು, ಬೈಕಲ್ಲೆಲ್ಲ ಏನು ಬೇಡ, ನಾನೇ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಬೆಳಗ್ಗೆನೇ ಬನ್ನಿ ಅಂತಾರೆ. ಬೆಳಗ್ಗೆ ಹೋದ್ರೆ ಆಗಲ್ಲ ನೋಡು, ಮಧ್ಯಾಹ್ನ ಮೇಲೆ ಆದರೆ ಹೆಂಗಾರು ಕರ್ಕೊಂಡು ಹೋಗ್ಬೋದೇನೋ. ಈಗ ರಾಕೇಶ್ ಎಷ್ಟೊತ್ತಿಗೆ ಹೋಗ್ತಾನೆ ಅಂತ ಗೊತ್ತಿಲ್ಲಲ್ಲ.
ಅಲ್ಲ, ಒಂದು ಕೆಲಸ ಮಾಡ್ತೀನಿ ಕಣ್ರಿ, ನಾ ರಾಕೇಶಿಗೆ ಫೋನ್ ಮಾಡಿ ಎಷ್ಟೊತ್ತಿಗೆ ಹೋಗ್ತಾರೆ ಕೇಳ್ತೀನಿ. ಹೋಗೋಷ್ಟೊತ್ತಿಗೆ ಅಲ್ಲೇ ಒಂಚೂರು ಬನ್ನಿ, ನಮ್ಮ ರೋಡ್ ಹತ್ರ ಈ ಕಡೆ ತನಕ ಬನ್ನಿ ಅಂತ ಹೇಳ್ತೀನಿ. ನಾನು ಅಲ್ಲಿ ತನಕ ಬಿಡಿ ಸಾಕು, ನಾನು ಅವ್ರ ಕಾರಲ್ಲೇ ಹೋಗ್ತೀನಿ, ಅವ್ರ ಜೊತೆನೇ ಹೋಗಿ ಅವ್ರ ಜೊತೆನೇ ಬರ್ತೀನಿ. ಹೌದು, ಇದೇ ಕರೆಕ್ಟು. ನೀವು ಮತ್ತೊಂದು ಸತಿ ಬಿಡೋಕ್ಕೆ ಬರೋದು ಬೇಡ, ಏನು ಬೇಡ. ಅವ್ರ ಜೊತೆ ಹೋಗಿ ಪೂರ್ವಿತರು ವಾಪಸ್ ಬರ್ತಾರಲ್ಲ, ಅವ್ರ ಜೊತೆನೇ ವಾಪಸ್ ಬರ್ತೀನಿ. ಅವರನ್ನು ಕರ್ಕೊಬಂದರು ಬಂದೆ ಇಲ್ಲಿಗೆ.
ನೀನು ನಮ್ಮ ಕಡೆಗೆ ಹಾಗೆ ಹೇಳ್ತಾರೆ ಏನೋ ಮಾರತಿ, ಇವ್ರ ಹತ್ರ ಹೇಳಿದೆ ಒಂಚೂರು ತಂದು ಬಿಟ್ಟು ಹೋಗಿ ಅಂಥೇಳಿ ನಾಯಿಗೆ ಹೇಳಿದ್ರು ನಾಯಿ ಬಾಲಕ್ಕೆ ಹೇಳಿದ್ರು ಅಂತ ಲೆಕ್ಕ ಹಾಕ್ತಾರೆ ಎಂಥದ.
ಇಲ್ಲಪ್ಪ, ಹಾಗೆಲ್ಲ ಏನಿಲ್ಲ, ಎಂತ ಅಂದ್ಕೊಳೋದು ಇಲ್ಲ. ನಾ ಹೇಳ್ತೀನಿ ಅಮ್ಮಗೆ ಹೆಂಗೆ ಹಿಂಗೆ ಅಂತ. ಅದು ಅಲ್ಲದೆ ಎಂತ ಗೊತ್ತಾ, ಈಗ ರಾಕೇಶಿಗೆ ಹೋಗ್ತೀನಿ ಅಂತ ಹೇಳ್ಯಾರೆ, ಯಾವತ್ತು ಹೋತಾರೆ ಅಂತ ನಮಗೇನು ಗೊತ್ತಿಲ್ಲ. ಅವರೇನು ಇಷ್ಟೊತ್ತಿಗೆ ಹೋಗ್ತೀನಿ ಅಂತಲೂ ಹೇಳ. ಕಡಿಕೆ ನಾ ಅಲ್ಲಿ ಹೋಗಿ ಕೂತ್ಕೊಂಡು ಇವ್ರು ಎರಡು ಮೂರು ದಿನ ತನಕ ಬರದೇ ಇದ್ದರೆ ಸುಮ್ಮನೆ ಹೋಗಿದ್ದು ವೇಸ್ಟ್ ಆಗಲ್ಲ. ಈಗ ಅವ್ರ ಜೊತೆನೇ ಹೋಗಿದ್ರೆ ಹೆಂಗೂ ಒಂದು ಗ್ಯಾರಂಟಿ ಇರ್ತದ, ಬರ್ತಾರೆ ಅಂಥೇಳಿ ಸರಿ ಆಗ್ತದೆ, ಏನಾಗಲ್ಲ. ನಾನೇ ಹೇಳ್ತೀನಿ ರಾಕೇಶಿಗೆ ಹೇಳ್ತೀನಿ, ಇಲ್ಲಿಗೆ ಬರೋಕ್ಕೆ ಹೇಳ್ತಿದ್ದೆ, ಮತ್ತು ಅವ್ರೊಂಥರ ಹಂಚ್ಕೊಂತಾರೇನೋ, ಅದಕ್ಕೆ ಬೇಡ, ನಾನು ರೋಡ್ ತನಕ ಬಿಡಿ ಸಾಕು.
ನೀನು ಮಾರತಿ ಯಾವಾಗಲೂ ನೀನು ಹೇಳ್ದಂಗೆ ಆಗಬೇಕು ಅಂತೀಯ. ಈಗ ನಾ ಕರ್ಕೊಬತ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಾಗ್ಯದ, ನಾನು ಕರ್ಕೊಂಡು ಹೋಗದೆ ಇದ್ದರೆ ಏನು ಅಂದ್ಕೊಳಲ್ಲ.
ಹ್ಞೂ, ಅದು ಯಾವ ಥರ ಮಾತು ಕೊಟ್ಟಿದ್ದು ಮರೆಯ? ಏನು ಬಾಂಡ್ ಪೇಪರ್ ಮೇಲೆ ಬರ್ಕೊಟ್ಟಿಯಾ? ಫೋನ್ ಮಾಡಿದಾಗ ಹೇಳಿದ್ದು ಹ್ಞೂ ಬರ್ತೀನಿ ಅಂತ ಹೇಳಿ, ಯಾವಾಗ ಗೊತ್ತಿರಲ್ಲ ಹಿಂಗೆ ಅಂತ. ಈಗ ಅವ್ರ ಮಗಳೇ ಹೇಳಿಷ್ಟೊತ್ತಿಗೆ ನಿಂಗೇನಾ ಏನು ಹೇಳ್ತಾರೆ ಅವರು? ಇದು ರೀತಿ ಹೇಳ್ತೀನಿ ಅಂತಲ್ಲ.
ಎಂಥದಾರು ಮಾಡ್ಕೇಳಿ, ನಿಮಗೆ ಹೇಳಿದ ಭಾಷೆ ಅರ್ಥ ಆಗಲ್ಲ. ನೀ ಅಮ್ಮನೂ ಒಬ್ಳು ಹಂಗಿದ್ದವಳೆ, ಗಳಿಗೆ ಗಂಡಾಂತರ ಮಾಡ್ದಂಗೆ ಮಾಡ್ತೀಯ. ಈಗ ಅಲ್ಲಿ ಮಾತು ಕೊಟ್ಟಾಗಿದೆ, ಬೇಕಂತಲೇ ಬರಲ್ಲ ಇವರು ಅಂಥೇಳಿ ಕಡೆಗೆ ನಾನೊಬ್ಬ ನಿಷ್ಠುರ ಎಲ್ಲ ಕಡೆಯಿಂದ.
ಅವ್ನು ಹೇಳೋನು ಹೇಳ್ತಿದ್ದಿರಲಿ, ನೀ ಹೇಳು ನೋಡಿ. ಈಗ ನಾಳೆಗೆ ಎಂಥವ್ರು ಒಂಚೂರು ಸಮ್ ಮಾಡ್ಕೊಂಡಿದ್ರೆ ಆತೈತೆ ಮರತೆ. ಅವೆಲ್ಲರ ಹೊತ್ತಾರೆ ಮುಂಚೆ ಬೇಗ ಹೋಗ್ತೀನಿ ಅಂದರೆ ನೀವು ಹೊರಟೆ ಬಿಟ್ಟರೆ ಮತ್ತು ನಾಲ್ಕೈದು ಜನಕ್ಕೆ ನಂಗೆ ಒಬ್ಳಿಗೆ ಗೋಳಾಗ್ತದೆ. ತರಕಾರಿ ಎಲ್ಲ ಈಗಲೇ ಹೆಚ್ಚಿಟ್ಕೊಳ್ಳೋಣ, ಹೆಚ್ಚಿಟ್ಕೊಂಡು ಖಾರನಾರು ಬೆಳಗ್ಗೆ ಎದ್ದು ಮಿಕ್ಸಿ ಮಾಡ್ಕಿಬೋದು.
ಯಾದರೂ ಎಂತ ಈಗ ಹನ್ನೊಂದು ಗಂಟೆಗೆ ಒಂದು ಸತಿ ಚಹಾ ಕೊಡ್ಬೇಕು. ನೋಡೋಣ, ಅವ ಏನಾರು ಫೋನ್ ಮಾಡಿದ್ರೆ ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಹೇಳಿ. ಹೆಂಗೆ ಅಲ್ಲಿ ಉಳಿಯೋಕ್ಕೆ ಹೋಗೋದಲ್ಲ ನೀವು? ಹ್ಞೂ, ರಾಕೇಶಿಗೆ ಫೋನ್ ಮಾಡಿದ್ರೆ ಮತ್ತು ನಾನು ಮಧ್ಯಾಹ್ನ ಮೇಲೆ ಹೋಗೋಣ ಅಂತಲೇ ಹೇಳೋದು. ಈಗ ಎಷ್ಟಾದರೂ ಹನ್ನೆರಡು ಗಂಟೆ ಕಡಿಮೆ ಹೊರಡೋಕ್ಕಾಗಲ್ಲ, ಆ ಬಿಸಿಲಲ್ಲಿ ಯಾರು ಹೋಗ್ತಾರೆ? ಅದ್ರ ಬದಲು ಸಂಜೆ ಹೊತ್ತಿಗೆ ಹೋಗೋದೇ ಒಳ್ಳೆ ಕೆಲಸ. ಹೇಳ್ತೀನಿ ರಾಕೇಶಿಗೆ, ಹೇಳ್ತೀನಿ. ಈಗ ನಿಮ್ಮ ಮಗ ಸಿಟ್ಕೊಂಡು ಹೋಗಿದ್ದು ನೋಡಿದ್ರೆ ನನಗೆ ರೋಡ್ ತನಕನೂ ಬಿಡ್ತಾರ ಬಿಡಲ್ಲ. ಅವ್ನು ಬಿಡ್ದಿರ್ ಕೂತ್ಕೊಳ್ಳಿ, ನಿನ್ನ ಮಾವನ ಹತ್ರ ಹೇಳಿದ್ರೆ ಒಂದು ಗಳಿಗೆ ತಗೊಂಡೋಗಿ ಬಿಟ್ಟು ಬರ್ತಾರೆ. ಅದು ಇವನು ಬಿಡ್ತಾನೆ, ಬಾಯಲ್ಲಿ ಹೇಳೋದಷ್ಟೇ.